ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ovulation ಸಮಯದಲ್ಲಿ ಉಂಟಾಗುವ ವೈಟ್ ಡಿಸ್ಚಾರ್ಜು ಯಾವ ರೀತಿ ಕಾಣಲಿಕ್ಕೆ ಸಿಗುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ವೈಟ್ ಡಿಸ್ಚಾರ್ಜು ಹೆಣ್ಣಿಗೆ ಅನೇಕ ಸಂದರ್ಭಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ನಿಮಗೆ ಪೀರಿಯಡ್ ಆಗೋಕ್ಕಿಂತ ಮುಂಚೆ ಕಾಣಿಸ್ಕೊಳ್ಬೋದು, ಪೀರಿಯಡ್ ಆದ ನಂತರನೂ ಕಾಣಿಸ್ಕೊಳ್ಬೋದು, ovulation ಟೈಮಲ್ಲಿ ಕಾಣಿಸ್ಕೊಳ್ಬೋದು, ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಕಾಣಿಸ್ಕೊಳ್ಬೋದು, ಅಥವಾ ನಿಮಗೆ ಹೋಲ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ಇದು ಥ್ರೂ ಔಟ್ the ಪ್ರೆಗ್ನೆನ್ಸಿಯಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಹೀಗೆ ಅನೇಕ ಹಂತಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಬಟ್ ಇದು ನೋಡಲಿಕ್ಕೆ ಬೇರೆ ಬೇರೆ ಟೈಪಲ್ಲಿ ಇರುತ್ತೆ. ನಿಮಗೆ ovulation ಟೈಮಲ್ಲಿ ಅನೇಕ ಲಕ್ಷಣಗಳು ಕಾಣಿಸ್ಕೊಳ್ತವೆ. ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹಿಂದಿನ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ಜಸ್ಟ್ ovulation ಸಮಯದಲ್ಲಿ ಯಾವ ರೀತಿ ವೈಟ್ ಡಿಸ್ಚಾರ್ಜ್, ಸರ್ವೈಕಲ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಅದು ಬಿಟ್ಟು ನಿಮಗೆ ಬೇರೆ ಯಾವ ಲಕ್ಷಣ ಕಾಣಿಸ್ಕೊಳ್ಬೋದು ovulation ಟೈಮಲ್ಲಿ ಅಂತ ಹೇಳಿದರೆ, ಬಾಡಿ ಟೆಂಪ್ರೇಚರಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ಕೊಳ್ಬೋದು, ಮತ್ತು ಸೆನ್ಸ್ ಆಫ್ ಸ್ಮೆಲ್ಲಲ್ಲಿ ನಿಮಗೆ ಚೇಂಜಸ್ ಕಾಣಿಸ್ಕೊಳ್ಬೋದು. ಅಂದರೆ ನಿಮಗೆ ಜಾಸ್ತಿಯಾಗಿ ಸ್ಮೆಲ್ ಬರುವಂಥದ್ದು, ಮತ್ತು ನಿಮಗೆ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಮತ್ತು ಒಂದು ರೀತಿಯ ಹೊಟ್ಟೆ ಉಬ್ಬರಿಸಿದ ಹಾಗೆ ನಿಮಗೆ ಫೀಲ್ ಆಗ್ಬೋದು. ಈ ಸಮಯದಲ್ಲಿ ಲೈಂಗಿಕತೆಯಲ್ಲಿ ನಿಮಗೆ ಜಾಸ್ತಿ ಆಸಕ್ತಿ ಕಾಣಿಸ್ಕೊಳ್ಬೋದು, ಮತ್ತು ನಿಮಗೆ ಸರ್ವಿಕ್ಸ್ ಪೊಸಿಷನಲ್ಲೂ ಕೂಡ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ, ನಾಸಿಯಾ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಲ್ಲಿ ಹೆಡ್ಡೇಕ್ ಕಾಣಿಸ್ಕೊಳ್ಬೋದು. ಹೊಟ್ಟೆಯ ಕೆಳಭಾಗದಲ್ಲಿ ಒಂದು ರೀತಿ ಸೆಳೆತದ ರೀತಿಯಲ್ಲಿ ನಿಮಗೆ ಅನುಭವ ಆಗ್ಬೋದು, ಮತ್ತು ನಿಮಗೆ ಲೈಟ್ ಸ್ಪಾಟಿಂಗ್ ಥರ ನಿಮಗೆ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಮೂಡ್ ಸ್ವಿಂಗ್ಸ್ ಇರ್ಬೋದು, ಅಂದರೆ ನಿಮ್ಮ ಮೂಡಲ್ಲಿ ವೇರಿಯೇಷನ್ ಇರ್ಬೋದು. ಒಂದ್ಸರಿ ನಿಮಗೆ ಹ್ಯಾಪಿಯಾಗಿದ್ದರೆ ಇನ್ನೊಂದು ಸರಿ ನಿಮಗೆ ಒಂಥರ ಡಿಪ್ರೆಷನ್ ರೀತಿಯಲ್ಲಿ ಫೀಲ್ ಆಗ್ಬೋದು. ಈ ರೀತಿ ನಿಮ್ಮ ಮೂಡಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು. ಇವೆಲ್ಲ ಲಕ್ಷಣಗಳು ನಿಮಗೆ ಕಂಡುಹಿಡಿಲಿಕ್ಕೆ ಕಷ್ಟ ಆದರೆ ovulation ಸಮಯದಲ್ಲಿ ಸರ್ವೈಕಲ್ ಡಿಸ್ಚಾರ್ಜ್ ಅಂದರೆ ವೈಟ್ ಡಿಸ್ಚಾರ್ಜು ನಿಮಗೆ ಕಂಡುಹಿಡಿಲಿಕ್ಕೆ ಕಷ್ಟ ಆಗೋದಿಲ್ಲ, ಸುಲಭವಾಗಿ ನೀವು ಕಂಡುಹಿಡಿಬೋದು. ಅದು ಯಾವ ರೀತಿ ಇರುತ್ತೆ ನೋಡಲಿಕ್ಕೆ, ಯಾವ ಟೈಮಲ್ಲ ಅದನ್ನು ನೋಡಬೇಕು ಅನ್ನೋದನ್ನು ಡೀಟೇಲ್ಸಾಗಿ ನಾನು ತಿಳಿಸ್ಕೊಡ್ತಾ ಹೋಗೋದಾದರೆ, ಈ ಒಂದು ಲಕ್ಷಣ ನಿಮ್ಮ ಪೀರಿಯಡ್ ದಿನಗಳು ಮುಗಿದ ನಂತರ ಮತ್ತು ನಿಮಗೆ ಪೀರಿಯಡ್ ಬರುವ ಮುಂಚೆ, ಅಂದರೆ ಮಿಡಲ್ 10 ಡೇಸ್, ನಿಮ್ಮ ಪೀರಿಯಡ್ ಸೈಕಲ್ನ ಮಿಡಲ್ 10 ಡೇಸ್ ಏನಿದೆ ಆ ಒಂದು 10 ದಿನಗಳಲ್ಲಿ ನೀವು ಇದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು, ಈ ಒಂದು ವೈಟ್ ಡಿಸ್ಚಾರ್ಜು ಯಾವ ರೀತಿ ಹೋಗ್ತಾ ಇದೆ ಅಂತ ಹೇಳಿ.
ಇದು ನೋಡಲಿಕ್ಕೆ ಮೊಟ್ಟೆಯ ಬಿಳಿ ಲೋಳೆಯ ಟೈಪಲ್ಲಿರುತ್ತೆ. ಈ ಒಂದು ಇಮ್ಯಾಜ್ ಕೂಡ ಅಟ್ಯಾಚ್ ಮಾಡಿದ್ದೇನೆ, ನಿಮಗೆ ಈಸಿಯಾಗಿ ಗೊತ್ತಾಗಲಿ ಅಂತ ಹೇಳಿ. ಒಂದು ವೇಳೆ ನೀವು ಎರಡು ಬೆರಳುಗಳ ಮಧ್ಯದಲ್ಲಿ ಅದನ್ನು ಸ್ಟ್ರೆಚ್ ಮಾಡಿ ನೋಡಿದ್ರೆ ಅದು ಕಟ್ಟಾಗೋದಿಲ್ಲ, ಮತ್ತು ಇದು ಕಲರ್ಲೆಸ್ ಆಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ದಾಂಪತ್ಯ ಇಟ್ಕೊಂಡ್ರೆ ಈ ರೀತಿ ಸರ್ವೈಕಲ್ ಡಿಸ್ಚಾರ್ಜ್ ಅಥವಾ ವೈಟ್ ಡಿಸ್ಚಾರ್ಜು ಆಗಿರೋದನ್ನು ನೀವು ಕಂಡಿಡ್ಕೊಂಡು ಏನಾದರೂ ದಾಂಪತ್ಯ ಇಟ್ಕೊಂಡ್ರೆ ನೀವು ಕನ್ಸೀವ್ ಆಗುವ ಸಾಧ್ಯತೆ ತುಂಬಾ ಹೈ ಆಗಿರುತ್ತೆ. ಆದರೆ ನಿಮಗೆ ಈ ಒಂದು ವೈಟ್ ಡಿಸ್ಚಾರ್ಜ್ ಆಗಿದ ತಕ್ಷಣ ನೀವು ದಾಂಪತ್ಯ ಇಟ್ಕೊಂಡ ಮಾತ್ರಕ್ಕೆ ನೀವು 100% ನೀವು ಪ್ರೆಗ್ನೆಂಟ್ ಆಗ್ತೀರಾ ಅಂತ ಹೇಳಿ ಅರ್ಥ ಅಲ್ಲ. ಆದರೆ ovulation ಅಂದರೆ ಅಂಡೋತ್ಪತ್ತಿಯ ಸಮಯದಲ್ಲಿ ಕಾಣಿಸಿಕೊಳ್ಳುವ ಈ ಒಂದು ವೈಟ್ ಡಿಸ್ಚಾರ್ಜು ನಿಮಗೆ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡಿ ದಾಂಪತ್ಯ ಇಟ್ಕೊಳ್ಳೋಕ್ಕೆ ತುಂಬಾ ಒಂದು ಹೆಲ್ಪ್ ಮಾಡುತ್ತೆ ಮತ್ತು ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಸೊ ಇದರ ಅರ್ಥ ನೀವು ಒಂದು ವೇಳೆ ಈ ಒಂದು ಸಂದರ್ಭದಲ್ಲಿ ದಾಂಪತ್ಯ ಇಟ್ಕೊಂಡ್ರೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬರುವ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ ಅಂತ ಹೇಳಿ ಅರ್ಥ ಅಷ್ಟೇ ಫ್ರೆಂಡ್ಸ್. ಸೊ ಹಾಗಾಗಿ ನಿಮಗೆ ovulation ಆಗಿದ್ದ ಮಾತ್ರಕ್ಕೆ ನೀವು ಕನ್ಸೀವ್ ಆಗ್ತೀರಾ ಅಂತ ಹೇಳಲಿಕ್ಕೆ ಕಷ್ಟ ಆಗತ್ತೆ. ಈ ಒಂದು ಸರ್ವೈಕಲ್ ಡಿಸ್ಚಾರ್ಜ್ ಅಷ್ಟೊಂದು ಸ್ಟ್ರೆಚ್ಚಿ ಆಗಲಿಕ್ಕೆ ಪ್ರೊಜೆಸ್ಟ್ರಾನ್ ಎಂಬ ಹಾರ್ಮೋನು ತುಂಬಾ ಸಪೋರ್ಟಿವ್ ಆಗಿರುತ್ತೆ. ಸಾಮಾನ್ಯವಾಗಿ 60 to 70% ಜನರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಲ್ಲಿ ಕಾಣಿಸ್ಕೊಳ್ದೇನೂ ಇರ್ಬೋದು ಅಥವಾ ಬೇರೆ ಸಿಂಪ್ಟಮ್ಸ್ ಅವರಲ್ಲಿ ಇರ್ಬೋದು. Ovulation ಎಂಬುದು ಪ್ರತಿ ಹೆಣ್ಣಿನಲ್ಲಿ ನ್ಯಾಚುರಲಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ ಆಗಿದೆ. ಸೊ ಹಾಗಾಗಿ ಈ ಒಂದು ವೈಟ್ ಡಿಸ್ಚಾರ್ಜ್ ನೀವು ನಿಮ್ಮ ಪೀರಿಯಡ್ ಮುಗಿದ ನಂತರದ ದಿನಗಳಲ್ಲಿ ಮತ್ತು ಪೀರಿಯಡ್ ಬರುವ ಮುಂಚೆ ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು. ಇದು ಕೂಡ ನಿಮಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದರೆ ನೀವು ovulation kit ಕೂಡ ಯೂಸ್ ಮಾಡ್ಬೋದು. ಇದರ ಡೀಟೇಲ್ಸನ್ನು ನಾನು ಮುಂಚಿನ ವೀಡಿಯೋದಲ್ಲಿ ಹೇಳಿದ್ದೇನೆ, ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ. ಇದರಲ್ಲಿ ನಿಮಗೆ ovulation ಯಾವಾಗ ಯಾವಾಗ ಆಗುತ್ತೆ, ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ovulation ಸಂದರ್ಭದಲ್ಲಿ ಸರ್ವೈಕಲ್ ಡಿಸ್ಚಾರ್ಜ್ ಅಥವಾ ವೈಟ್ ಡಿಸ್ಚಾರ್ಜು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ ಮತ್ತು ಯಾವಾಗ ಕಾಣಿಸ್ಕೊಳ್ಳುತ್ತೆ ಮತ್ತು ಅದು ನೋಡಲಿಕ್ಕೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೇನೆ. ಇದು ಒಂದು ಪ್ರಮುಖ ಲಕ್ಷಣ ಆಗಿರುತ್ತೆ ನಿಮ್ಮ ovulation ಸಂದರ್ಭದಲ್ಲಿ. ಇದನ್ನು ನೀವು ಒಂದು ವೇಳೆ ಕಂಡು ಹಿಡಿದು ಏನಾದರೂ ದಾಂಪತ್ಯ ಇಟ್ಕೊಂಡ್ರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಆಗಿರುತ್ತೆ ಫ್ರೆಂಡ್ಸ್. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you so much friends.